ಆಶೀರ್ವಾದ ಮಾಡಿ.
ನೋಡಿದ್ರಾ
ಏ ಶಂಕರ್, ಏನೋ ಇದು ಎಲ್ಲ,
ಮಕ್ಕಳು ಗಂಡ್ಮಕ್ಳು ಗಂಡ್ಮಕ್ಳು ಅಂತ ಯಾವಾಗ್ಲೂ ಹೇಳ್ತಿರಲ್ಲ.
ಶೀಲಾ, ಶೀಲಾ, ಅಪ್ಪ ಎಲ್ಲಿ ಶೀಲಾ ಕಾಣ್ತೀಯಲ್ಲ?
ಏನೋ ಇದೆಲ್ಲ?
ಅಮ್ಮ ಶೀಲಾ,
ಅಣ್ಣ, ಏನೇ ಇದು ಸ್ವೀಟು?
ಶೀಲಾ, ಇವತ್ತು ನಮ್ಮ ಮನೇಲಿ ವಿಶೇಷ ದಿನ. ಅದೇನಂತ ಗೊತ್ತಾ ನಿಂಗೆ?
ಏನು ಗೊತ್ತಿಲ್ಲ.
ಇವತ್ತು ನಮ್ಮ ಅಪ್ಪ ಅಮ್ಮ ಮದ್ವೆ ಆಗಿದ್ದ ದಿನ, ಅಂದ್ರೆ ಇಪ್ಪತ್ನಾಲ್ಕನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ಅಪ್ಪ ಅಮ್ಮನಿಗೆ.
ಹೌದಾ, ನಾನ್ ಮರ್ತೇ ಬಿಟ್ಟಿದ್ದೆ.
ನೋಡು ಎಷ್ಟು ವಿಶೇಷವಾದ ದಿನ ಅಂದ್ರೆ ಶೀಲಾ, ನಮ್ಮ ತಾಯಿ ಚಿಕ್ಕದಮ್ಮನ ಹಬ್ಬದ ದಿನನೇ ನಮ್ಮ ತಂದೆ ತಾಯಿಗಳು ಮದುವೆ ಆಗಿದ್ದಾರೆ. ಎಷ್ಟು ಪುಣ್ಯ ಮಾಡಿದ್ದಾರೆ ನೋಡು ಶೀಲಾ.
ನೋಡಿದ್ರಾ, ಕಟ್ಕೊಂಡ್ರೆ ಹೆಂಡತಿಗೆ ಯಾವಾಗ ಮೂರ್ ಗಂಟೆ ಹಾಕ್ದೆ ಅನ್ನೋದೇ ಮರ್ತ್ ಬಿಟ್ರಿ. ನನ್ ಮಕ್ಳು ಅದನ್ನ ನೆನ್ಪಿಸ್ತಿದಾರೆ.
ಅಪ್ಪ ತಗೊಳ್ಳಿ,
ಇಂತ ಮುತ್ನಂತ ಮಕ್ಕಳನ್ನ ಯಾವಾಗ್ಲೂ ಬೈತಿರಲ್ಲ.
ಅಮ್ಮ ತಗೊಳ್ಳಿ, ಅಪ್ಪನಿಗೆ ಹಾರ ಹಾಕಿ. Happy wedding anniversary
happy wedding anniversary ಅಮ್ಮ.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಣ್ಣ. ಅಪ್ಪ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಪ್ಪ.
Thank you.
ಅಮ್ಮ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಪ್ಪ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ.
ಅಣ್ಣ, ನೀನ್ ತಿನ್ನೋಣ.
ಹಾ ಹಾ ಸಾಕು ಶೀಲಾ, ಇದೇ ಖುಷಿಲಿ ನಾವೆಲ್ಲ ಕುಣಿದು ಕುಪ್ಪಳಿಸ್ಬೋದಲ್ವಾ? ನೀನೆತ್ತ ನೀವು ಮೈತಾರೆ ಆ ಕಡೆ ಹೋಗ.
ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿ ಕೂಡಿ ನುಡಿಸಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂಥ ಅಣ್ಣರು ತಾಯಿಯಾದನು ನೋಡಿರಿ. ಶಿಲ್ಬೆಯನ್ನೇ ಏರಿದರು ನಗುವಿನ ಉರುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಮಳೆ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಎಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿನಿ ನೀರು ಅಣ್ಣನಾಶಯ, ನೀ ಹೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡಿರು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಸಾಕಿವಾ
ಹಾ ಸರಿ, ಎಲ್ಲ ಊಟಕ್ಕೆ ಹೋಗೋಣ. ಹಾ ಬನ್ನಿ ಊಟಕ್ಕೆ ಹೋಗೋಣ.
ಅಮ್ಮ, ಊಟಕ್ಕೆ ಹೋಗೋಣ.
ಆಯ್ತಾಯ್ತು ಬನ್ನಿ. ಅಲ್ಲ, ಮಕ್ಕಳ ಜೊತೆ ಸೇರ್ಕೊಂಡು ಮಕ್ಕಳ ತರನೇ ಆಡ್ತೀರಲ್ಲ, ನಡೀರಿ. ಹಾ, ವಯಸ್ಸಾಗಿದೆ ಅನ್ನೋದು ಮರ್ತ್ಬಿಟ್ಟಿದ್ದೀರಾ.